ನಮಸ್ಕಾರ. ನಮ್ಮ ಇಂದಿನ ವಿಷಯ ಮೈಕೆಲ್ ಫ್ಯಾರಡೆ, ಪ್ರತಿಭೆ, ಸರಳತೆ ಮತ್ತು ಸೋಜಿಗಗಳ ಸಂಗಮ. ಉನ್ನತ ಶಿಕ್ಷಣವನ್ನು ಪಡೆದೇ ಇದ್ರೂ ವೈಜ್ಞಾನಿಕ ಮಾರ್ಗದಲ್ಲಿ ಮುನ್ನಡೆದು ಇತಿಹಾಸದ ಪುಟಗಳಲ್ಲಿ ಜಾಗ ಗಿಟ್ಟಿಸೋದು, ವೈಜ್ಞಾನಿಕ ಸಾಧಕರ ಪಟ್ಟಿನಲ್ಲಿ ಎದ್ದು ಕಾಣುವಂತಹ ಸಾಧನೆ ಮಾಡೋದು ಸಾಧ್ಯ ಅಂತ ಜಗತ್ತಿಗೆ ತೋರಿಸಿಕೊಟ್ಟ ವ್ಯಕ್ತಿಯ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ಅಂತಹ ವ್ಯಕ್ತಿಯೇ ಮೈಕೆಲ್ ಫ್ಯಾರಡೆ. ಲಂಡನ್ ಸಮೀಪದ ಹಳ್ಳಿನಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದ ಮೈಕೆಲ್ ಫ್ಯಾರಡೆಯ ವಿದ್ಯಾಭ್ಯಾಸ ಪ್ರಾಥಮಿಕ ಶಿಕ್ಷಣದಲ್ಲಿ ಮೊಟಕುಗೊಂಡಿತು. ಹದಿನಾಲ್ಕನೇ ವಯಸ್ಸಿನಲ್ಲಿ ಜಾರ್ಜ್ ರೀಬೋ ಎನ್ನುವ ಪುಸ್ತಕ ವ್ಯಾಪಾರಿಗೆ ಸಹಾಯಕನಾಗಿ ಸ್ವಂತ ದುಡಿಮೆಗೆ ಇಳಿದು ಏಳು ವರ್ಷಗಳ ಕಾಲ ಮೈಕೆಲ್ ಫ್ಯಾರಡೆ ಕೆಲಸ ಮಾಡ್ತಾನೆ. ಇಲ್ಲಿ ಪುಸ್ತಕಗಳನ್ನು ಹೊಲಿದು ರಟ್ಟು ಹಾಕುವ ಅಂದರೆ ಬೈಂಡಿಂಗ್ ಮಾಡುವ ಕೆಲಸನ ಆತಗೆ ವಹಿಸಲಾಗಿರುತ್ತೆ. ಗ್ರಾಹಕರಿಂದ ರಟ್ಟು ಹಾಕೋದಕ್ಕೆ ಬರ್ತಾ ಇದ್ದ ಪುಸ್ತಕಗಳನ್ನ ಓದುವ ಅಭ್ಯಾಸವನ್ನು ಫ್ಯಾರಡೆ ಮೈಕೆಲ್ ಫ್ಯಾರಡೆ ಬೆಳೆಸ್ಕೊಂಡಿರ್ತಾನೆ. ಒಮ್ಮೆ ಜೇನ್ ಮಾರ್ಸೆಟ್ನ ಕಾನ್ವರ್ಸೇಷನ್ಸ್ ವಿತ್ ಕೆಮಿಸ್ಟ್ ಅನ್ನುವ ಪುಸ್ತಕವನ್ನು ಬೈಂಡಿಂಗಿಗೆ ಕಳಿಸಿರ್ತಾನೆ. ಆ ಪುಸ್ತಕವನ್ನು ಓದಿ ಪ್ರಭಾವಿತನಾಗಿದ್ದಂಥ ಮೈಕೆಲ್ ಫ್ಯಾರಡೆ ಹದಿ ವಯಸ್ಸಿನ ಹುಡುಗರ ಬಳಗವನ್ನು ಕಟ್ಟಿಕೊಂಡು ವಿಜ್ಞಾನದ ಮೂಲ ವಿಷಯಗಳ ಬಗ್ಗೆ ಆಗಾಗ್ಗೆ ಚರ್ಚೆ ಮಾಡ್ತಾ ಇರ್ತಾನೆ. ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ರಾಯಲ್ ಸೊಸೈಟಿನಲ್ಲಿ ರಸಾಯನ ವಿಜ್ಞಾನಿ ಡೇವಿಡ್ ಹಂಪ್ರಿಯ ಉಪನ್ಯಾಸಗಳ ಸರಣಿಯನ್ನು ಆಯೋಜನೆ ಮಾಡಲಾಗಿರುತ್ತೆ. ಈ ಉಪನ್ಯಾಸ ಮಾಲಿಕೆಗಳಿಗೆ ಹಾಜರಾಗೋದಕ್ಕೆ ಬೇಕಾದ ಟಿಕೆಟ್ಗಳನ್ನ ವಿಲಿಯಂ ಡೆನ್ಸ್ ಅನ್ನುವ ಒಬ್ಬ ಸಂಗೀತಗಾರ ಮೈಕೆಲ್ ಫ್ಯಾರಡೆಗೆ ಕೊಟ್ಟಿರ್ತಾನೆ. ಬಹುಶಃ ಈ ಸಂಗೀತಗಾರನಿಗೆ ವಿಜ್ಞಾನದಲ್ಲಿ ಆಸಕ್ತಿ ಇರಲಿಲ್ಲ ಅಂತ ಕಾಣುತ್ತೆ. ಈ ಉಪನ್ಯಾಸಗಳನ್ನ ಬರೆದುಕೊಂಡು ಮುನ್ನೂರು ಪುಟಗಳ ಪುಸ್ತಕ ಮಾಡಿ ಅದನ್ನ ಡೇವಿಡ್ ಹಂಪ್ರಿಗೆ ಕೊಟ್ಟು ತನ್ನನ್ನು ಸಹಾಯಕನಾಗಿ ತೆಗೆದುಕೊಳ್ಬೇಕಂತ ಫ್ಯಾರಡೆ ಮನವಿ ಮಾಡ್ಕೊಳ್ತಾನೆ. ಇದನ್ನು ತಿರಸ್ಕಾರ ಮಾಡಿದ ಡೇವಿಡ್ ಹಂಪ್ರಿ ಪುಸ್ತಕ ಬೈಂಡಿಂಗ್ ಕೆಲಸದಲ್ಲಿ ಮುಂದುವರಿಯಂತೆ ಆತಗೆ ಹೇಳ್ತಾನೆ. ಮುಂದಿನ ವರ್ಷ ಅಂದರೆ ಸಾವಿರದ ಎಂಟುನೂರ ಹದಿಮೂರರಲ್ಲಿ ಡೇವಿಡ್ ಹಂಪ್ರಿ ನೈಟ್ರೋಕ್ಲೋರಿಕ್ ಆಮ್ಲ ತಯಾರಿ ಮಾಡ್ತಾ ಇರಬೇಕಾದ್ರೆ ಪ್ರಯೋಗಾಲಯದ ಪ್ರಯೋಗಾಲಯದಲ್ಲಿ ಒಂದು ಅನಾಹುತ ಜರುಗಿ ಆತ ತನ್ನ ಎರಡೂ ಕಣ್ಣುಗಳನ್ನ ಕಳ್ಕೊಳ್ತಾನೆ. ಈ ಸಂದರ್ಭದಲ್ಲಿ ಡೇವಿ ಫ್ಯಾರಡೆಯನ್ನು ತಾತ್ಕಾಲಿಕವಾಗಿ ತನ್ನ ಸಹಾಯಕನಾಗಿ ನೇಮಕ ಮಾಡ್ಕೊಳ್ತಾನೆ. ನಂತರ ತನ್ನ ಕಾಯಂಗೊಳಿಸ್ತಾನೆ. ಡೇವಿಯ ಶಿಫಾರಸಿನ ಮೇರೆಗೆ ರಾಯಲ್ ಇನ್ಸ್ಟಿಟ್ಯೂಟ್ನಲ್ಲಿ ಕೆಮಿಕಲ್ ಅಸಿಸ್ಟೆಂಟ್ ಹುದ್ದೆಯನ್ನು ಮೈಕೆಲ್ ಫ್ಯಾರಡೆ ಪಡಿತಾನೆ. ನೈಟ್ರೋಜನ್ ಟ್ರೈಕ್ಲೋರೈಡ್ ತಯಾರಿಸುವ ಸಂದರ್ಭದಲ್ಲಿ ಡೇವಿ ಮತ್ತು ಫ್ಯಾರಡೆ ಇಬ್ಬರು ಕೂಡ ಒಂದ್ಸಲ ಗಾಯಗೊಳ್ತಾರೆ. ನಂತರದ ದಿನಗಳಲ್ಲಿ ರಾಯಲ್ ಇನ್ಸ್ಟಿಟ್ಯೂಟ್ನಲ್ಲಿ ಡೇವಿಯಿಂದ ತೆರವಾದ ಸ್ಥಾನ ತುಂಬಿದ ಫ್ಯಾರಡೆ ಮುಂದೆ ಡೇವಿಗಿಂತಲೂ ಹಿರಿಯ ವಿಜ್ಞಾನಿ ಆಗ್ತಾನೆ. ಫ್ಯಾರಡೆ ಡೇವಿಯ ಸಹಾಯಕನಾಗಿರ್ಬೇಕಾದ್ರೆ ಆಂಕ್ ಫ್ರೆಂಚ್ ಆಂಗ್ಲೋ ಫ್ರೆಂಚ್ ಯುದ್ಧ ಪ್ರಾರಂಭ ಆಗಿರುತ್ತೆ. ಇಂತಹ ಸಂದಿಗ್ಧ ಸಮಯದಲ್ಲಿ ಡೇವಿ ವಿಶೇಷವಾದಂಥ ಅನುಮತಿಯನ್ನು ಪಡೆದು ಯುರೋಪ್ನಲ್ಲಿ ವಿಸ್ತೃತ ಅಧ್ಯಯನದ ಪ್ರವಾಸವನ್ನು ಕೈಗೊಳ್ತಾನೆ. ಈ ಪ್ರವಾಸದಲ್ಲಿ ಫ್ಯಾರಡೆ ಡೇವಿ ಜೊತೆಗಿರ್ತಾನೆ. ಪ್ರವಾಸದ ಉದ್ದಕ್ಕೂ ಡೇವಿಯಿಂದಾಗಿ ಫ್ಯಾರಡೆಗೆ ಯುರೋಪಿನ ಖ್ಯಾತನಾಮ ವಿಜ್ಞಾನಿಗಳ ನೇರ ಸಂಪರ್ಕ ಸಿಗುತ್ತೆ.
ಫ್ಯಾರಡೆ ಉತ್ತಮ ವಿಶ್ಲೇಷಕ, ರಸಾಯನ ವಿಜ್ಞಾನಿ, ಭೌತ ವಿಜ್ಞಾನಿ, ಪ್ರಯೋಗಪಟುವಾಗಿದ್ದರೂ ಕೂಡ ಗಣಿತದಲ್ಲಿ ಬಹಳ ದುರ್ಬಲನಾಗಿರ್ತಾನೆ. ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಫ್ಯಾರಡೆ ಸ್ವತಂತ್ರವಾಗಿ ಕ್ಲೋರೋಕಾರ್ಬನ್ಗಳನ್ನ ಸಂಶ್ಲೇಷಣೆ ಮಾಡ್ತಾನೆ, ಅಂದರೆ ಸಿಂಥಸೈಸ್ ಮಾಡ್ತಾನೆ. ಹದಿನೆಂಟುನೂರ ಇಪ್ಪತ್ತೈದರಲ್ಲಿ ಬೆಂಜಿನ್ನ ಡೇವಿ ಅನಾವರಣಗೊಳಿಸ್ತಾನೆ. ಧ್ರುವೀಕೃತ ಕ್ಲೋರಿನ್ನು, ಉಕ್ಕು, ಅನಿಲಗಳ ತಾಪಮಾನ, ಒತ್ತಡಗಳ ಬಗ್ಗೆ ಫ್ಯಾರಡೆ ನಾನಾ ಬಗೆಯ ಪ್ರಯೋಗಗಳನ್ನ ನಡೆಸ್ತಾನೆ. ಹದಿನೆಂಟುನೂರ ಮೂವತ್ತಾರರ ನಂತರ ಫ್ಯಾರಡೆ ಪ್ರವಾಹ ವಿದ್ಯುತ್ ಅಂದರೆ ಕರೆಂಟ್ ಎಲೆಕ್ಟ್ರಿಸಿಟಿ ಬಗ್ಗೆ ಆಸಕ್ತಿಯನ್ನು ತಿಳಿತಾನೆ. ಹದಿನೆಂಟುನೂರ ಮೂವತ್ತೆರಡು ಹದಿನೆಂಟು ಹದಿನೆಂಟುನೂರ ಮೂವತ್ತ್ಮೂರರಲ್ಲಿ ವಿದ್ಯುತ್ ವಿಭಜನೆ ಅಂದರೆ ಎಲೆಕ್ಟ್ರಿಸಿಸ್ ಬಗ್ಗೆ ವಿಸ್ತೃತ ಪ್ರಯೋಗಗಳನ್ನ ನಡೆಸಿ ಎರಡು ಮೂಲ ವಿದ್ಯುತ್ ವಿಭಜನೆ ನಿಯಮಗಳನ್ನ ಅಂದರೆ ಲಾಸ್ ಆಫ್ ಎಲೆಕ್ಟ್ರೋಸಿಸ್ನ ಮೈಕೇಲ್ ಫ್ಯಾರಡೆ ನೀಡ್ತಾನೆ. ಫ್ಯಾರಡೆ ಹೊಸ ಬಗೆಯ ಪ್ರಯೋಗಗಳನ್ನು ಕೈಗೊಂಡಿದ್ದರಿಂದ ಪ್ರಯೋಗಗಳ ನಾನಾ ಹಂತ ಮತ್ತು ಉತ್ಪನ್ನಗಳಿಗೆ ವೈಜ್ಞಾನಿಕವಾದ ಹೆಸರುಗಳನ್ನ ನೀಡಬೇಕಾಗಿರುತ್ತೆ. ಇದಕ್ಕಾಗಿ ಫ್ಯಾರಡೆ ಭಾಷಾ ವಿಜ್ಞಾನಿ ವಿವೆಲ್ ನೆರವನ್ನು ಪಡಿತಾನೆ. ಆದ್ದರಿಂದಲೇ electrolysis, electrode, anode, cathode, electrolyte ಮುಂತಾದ ಪದಗಳನ್ನ ಆತ ಹೊಸದಾಗಿ ಚಲಾವಣೆಗೆ ತಂದು ಬಳಕೆಗೆ ಅದನ್ನು ಪರಿಚಯಿಸ್ತಾನೆ. ಇವೇ ಮುಂದೆ ಈಗ ಬಳಕೆ ಆಗ್ತಾ ಇದ್ದಾವೆ. ಈ ಪದಗಳೇ ಇಂದು ಈಗಲೂ ಬಳಕೆ ಆಗ್ತಾ ಇದ್ದಾವೆ. ಹದಿನೆಂಟುನೂರ ಇಪ್ಪತ್ತ ಒಂದರಲ್ಲಿ ಡೆನ್ಮಾರ್ಕ್ನಲ್ಲಿದ್ದ ಹ್ಯಾನ್ಸ್ ಕ್ರಿಶ್ಚಿಯನ್ ಓಯರ್ಸ್ಟೆಡ್ ವಿದ್ಯುತ್ ಪ್ರವಾಹದೊಂದಿಗೆ ಕಾಂತಕ್ಷೇತ್ರ ಕೂಡ ಪ್ರೇರೇಪಣೆ ಪಡ್ತ ಪ್ರೇರೇಪಿಸಲ್ಪಟ್ಟಿರ್ತದಂತ ತೋರಿಸಿರ್ತಾನೆ. ಕಾಂತದ ಬಲರೇಖೆಗಳು ಚಲನೆಯಲ್ಲಿರುವ ವಾಹಕವನ್ನು ಛೇದಿಸಿದರೆ ವಿದ್ಯುತ್ ಉತ್ಪಾದನೆ ಆಗುತ್ತೆ ಅಂತ ಕೂಡ ಆತ ತೋರಿಸಿರ್ತಾನೆ. ಇದರ ಆಧಾರದ ಮೇಲೆ ಡೇವಿ ಮತ್ತು ವಿಲಿಯಂ ಹೈಡ್ ಓಲ್ಸ್ಟನ್ನು ಕಾಂತಕ್ಷೇತ್ರದಿಂದ ವಿದ್ಯುತ್ ಪಡೆದು ನಡೆಯುವ ಇಂಜಿನ್ಗಳ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಮಾಡಿ ಸೋತಿರ್ತಾರೆ. ಫ್ಯಾರಡೆ ಈ ಸಮಸ್ಯೆಯನ್ನು ಕೈಗೆತ್ತಿಕೊಂಡು ರಾಸಾಯನಿಕವಾಗಿ ವಿದ್ಯುತ್ ಉತ್ಪಾದಿಸಿ ಅದನ್ನು ಕಾಂತಕ್ಷೇತ್ರದಲ್ಲಿರಿಸಿದ ತಂತಿಯ ಮೂಲಕ ಕಳಿಸಿ ತಂತಿ ತಿರುಗುವಂತೆ ಮಾಡ್ತಾನೆ. ಇದು ವಿದ್ಯುತ್ನಿಂದ ಯಾಂತ್ರಿಕ ಬಲ ಪಡೆಯುವ, ಹಾಗೆಯೇ ಯಾಂತ್ರಿಕ ಬಲದಿಂದ ವಿದ್ಯುತ್ ಪಡೆಯ ವಿದ್ಯುತ್ತನ್ನು ಪಡೆಯುವ ಮೊದಲ ಇಂಜಿನ್ ನಿರ್ಮಾಣದ ತಂತ್ರ ಆಗಿರುತ್ತೆ. ತನ್ನ ಸಂಶೋಧನೆಗಳನ್ನು ಮಾರ್ಗದರ್ಶಕ ಡೇವಿಯ ಗಮನಕ್ಕೆ ತರದೆ ಪ್ಯಾರ ಫ್ಯಾರಡೆ ಪ್ರಕಟಣೆ ಮಾಡಿದಾಗ ಇಬ್ಬರ ನಡುವಿದ್ದಂಥ ಸಂಬಂಧ ಹಳಸಿ ಹೋಗುತ್ತೆ. ಮುಂದುವರೆದ ಸಂಶೋಧನೆಗಳಿಂದ ಫ್ಯಾರಡೆ ಎರಡು ವಿದ್ಯುತ್ ವಾಹಕಗಳು ಒಂದಕ್ಕೊಂದು ಸಂಪರ್ಕದಲ್ಲಿ ಇಲ್ಲದೆ ಇದ್ರೂ ಅವುಗಳು ಪ್ರೇರೇಪಣೆಗೊಳ್ತವೆ ಅಂತ ತೋರಿಸ್ತಾನೆ. ಇದು ಇಂಡಕ್ಷನ್ ಗುಣ ಅಂತ ಗೊತ್ತಾಗುತ್ತೆ. ವಿದ್ಯುತ್ ಪರಿವರ್ತಕ ಅಂದರೆ ಟ್ರಾನ್ಸ್ಫಾರ್ಮರ್ಗಳ ಪರಿಕಲ್ಪನೆ ಮತ್ತು ನಿರ್ಮಾಣದಲ್ಲಿ ಇದು ಕೊನೆಗೊಳ್ಳುತ್ತೆ. ಆಧುನಿಕ ಜೀವನದ ಬೆನ್ನೆಲುಬಾಗಿರುವ ಪ್ರವಾಹ ವಿದ್ಯುತ್ ಅಂದರೆ ಕರೆಂಟ್ ಕರೆಂಟ್ ಎಲೆಕ್ಟ್ರಿಸಿಟಿ ತಯಾರಿಕೆಯ ಹಿಂದೆ ಇತರ ಬೇರೆ ಎಲ್ಲರಿಗಿಂತ ಫ್ಯಾರಡೆಯ ಕಾಣಿಕೆ ಅತ್ಯಂತ ಮಹತ್ವದ್ದು ಮತ್ತು ವ್ಯಾಪಕವಾದ್ದು ಆಗೈತೆ. ಆದ್ದರಿಂದಲೇ ಪ್ರವಾಹ ವಿದ್ಯುತ್ ಅಂದರೆ ಕರೆಂಟ್ ಎಲೆಕ್ಟ್ರಿಸಿಟಿ ಮತ್ತು ವೈದ್ಯುತ್ ಮೋಟಾರ್ ಅಂದರೆ ಎಲೆಕ್ಟ್ರಿಕ್ ಮೋಟಾರು ತಕ್ಷಣ ಎಂದ ತಕ್ಷಣ ನಾವು ಫ್ಯಾರಡೆಯನ್ನು ನೆನಪಿಸ್ಕೊಳ್ಬೇಕಾಗುತ್ತೆ. ಫ್ಯಾರಡೆಯ ವಿದ್ಯುತ್ ಮೋಟಾರ್ನಿಂದ ವಿದ್ಯುತ್ ಉತ್ಪಾದನೆ ಮಾಡಿ ಅದನ್ನು ಸಾಗಿಸಿ ವ್ಯಾವಹಾರಿಕ ಬಳಕೆಗೆ ತರೋದಕ್ಕೆ ಮುಂದೆ ಐವತ್ತು ವರ್ಷಗಳ ಕಾಲ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳು ಶ್ರಮ ಪಡ್ತಾರೆ.
ಫ್ಯಾರಡೆ ವಿದ್ಯುತ್ತು, ಕಾಂತತ್ವ, ಗುರುತ್ವ, ಬೆಳಕುಗಳು ಒಂದೇ ಮೂಲದ ವಿಭಿನ್ನ ರೂಪಗಳು ಅಂತ ಭಾವಿಸಿರ್ತಾನೆ. ಆದರೆ ಧ್ರುವೀಕೃತ ಬೆಳಕು ಅಂದರೆ ಪೋಲರೈಸ್ಡ್ ಲೈಟು ಕಾಂತ ಕ್ಷೇತ್ರದಿಂದ ಪಲಟಗೊಂಡ್ರೆ ವಿದ್ಯುತ್ನಿಂದ ಕ್ಷೋಭೆಗೆ ಒಳಗಾಗ್ತಾರಲ್ಲ, ಅಂದರೆ ವಿದ್ಯುತ್ ಪರಿಣಾಮಗಳಿಗೆ ಅದು ಒಳಗಾಗ್ತಾರಲ್ಲ. ಇದಕ್ಕೆ ಕಾರಣ ಏನಂತ ಗುರುತಿಸೋದಕ್ಕೆ ಫ್ಯಾರಡೆಯಿಂದ ಆಗೋದಿಲ್ಲ. ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ರಾಯಲ್ ಸೊಸೈಟಿನಲ್ಲಿ ವಿಟ್ಸ್ಟೋನನ್ನು ಉಪನ್ಯಾಸ ನೋಡಕ್ಕೆ ನೀಡೋದಕ್ಕೆ ಆಹ್ವಾನ ಮಾಡಲಾಗಿರುತ್ತೆ. ಅಂತಿಮ ಕ್ಷಣದಲ್ಲಿ ವಿಟ್ಸ್ಟೋನು ಬೆದರಿ ಕಂಗಾಲಾಗ್ತಾನೆ. ಇದೇ ಸಭೆಯಲ್ಲಿ ಫ್ಯಾರಡೆ ಬೆಳಕಿನ ಕಿರಣಗಳ ಕಂಪನ ಅನ್ನುವ ಒಂದು ಉಪನ್ಯಾಸವನ್ನು ನೀಡ್ತಾನೆ. ಇದಾದ ಇದರ ಆಧಾರದ ಮೇಲೆ ಹದಿನೆಂಟು ವರ್ಷಗಳ ನಂತರ ಗಣಿತದ ಸಮರ್ಪಕ ಬಳಕೆ ಮಾಡಿ ಮ್ಯಾಕ್ಸ್ವೆಲ್ಲು ಅರ್ಥರ್ ಜೇಮ್ಸ್ ಅರ್ಥರ್ ಮ್ಯಾಕ್ಸ್ವೆಲ್ಲು ಈಗ ವಿಜ್ಞಾನದ ತಳಗಟ್ಟುಗಳಲ್ಲಿ ಒಂದಾಗಿರುವ ವೈದ್ಯುತ್ ಕಾಂತೀಯ ಸಿದ್ಧಾಂತವನ್ನ ಅಂದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಥಿಯರಿಯನ್ನ ಪ್ರತಿಪಾದನೆ ಮಾಡ್ತಾನೆ. ಸಾವಿರದ ಎಂಟುನೂರ ಇಪ್ಪತ್ತಾರರಿಂದ ಫ್ಯಾರಡೆ ಕ್ರಿಸ್ಮಸ್ ಉಪನ್ಯಾಸಗಳನ್ನ ಪ್ರಾರಂಭ ಮಾಡ್ತಾನೆ. ಇವು ಇಂದಿಗೂ ಕೂಡ ಮುಂದುವರೆದು ಬಿತ್ತರಗೊಳ್ತಾ ಇದ್ದಾವೆ. ಆದರೆ ತನ್ನ ಉಪನ್ಯಾಸಗಳನ್ನ ಪ್ರಕಟಣೆ ಮಾಡೋದಕ್ಕೆ ಫ್ಯಾರಡೆ ಒಪ್ಪೋದಿಲ್ಲ. ವಿಜ್ಞಾನಿಗಳು ತಾವೇ ಪ್ರಯೋಗಗಳನ್ನ ಮಾಡಿ ಅರ್ಥಕೊಳ್ಬೇಕು. ನನ್ನ ಎಲ್ಲ ವೈಜ್ಞಾನಿಕ ಸಂಶೋಧನೆಗಳು ನನ್ನ ವೈಯಕ್ತಿಕ ಹುಡುಕಾಟಗಳಾಗಿದ್ವು, ಅವುಗಳನ್ನು ಬಳಸಿಕೊಂಡು ನಾನು ಶ್ರೀಮಂತನಾಗೋದಕ್ಕೆ ಒಲ್ಲೆ ಅಂತ ತನ್ನ ಬಳಿಗೆ ಬಂದಿದ್ದ ಒಬ್ಬ ಪ್ರಕಾಶಕನಿಗೆ ತಿಳಿಸಿರ್ತಾನೆ. ವೈಜ್ಞಾನಿಕ ವಿಷಯಗಳ ಬಗೆಗೆ ಫ್ಯಾರಡೆ ಬಹು ಅಮೂರ್ತವಾದಂಥ ಚಿಂತನೆಗಳನ್ನ ಹೊಂದಿದ್ರು ಕೂಡ ಅವುಗಳನ್ನ ಜನಪ್ರಿಯಗೊಳಿಸೋದ್ರಲ್ಲಿ ಅಪಾರ ಯಶಸ್ಸನ್ನ ಕಂಡಿರ್ತಾನೆ. ತರುಣರಿಗೆ ವಿಜ್ಞಾನದಲ್ಲಿ ಆಸಕ್ತಿ ಮೂಡಿಸೋದಕ್ಕೆ ಆತ ಫ್ಯಾರಡೆ ಕ್ರಿಸ್ಮಸ್ ಉಪನ್ಯಾಸಗಳನ್ನ ಪ್ರಾರಂಭ ಮಾಡಿ ಅವಳನ್ನ ಬಹಳ ಯಶಸ್ವಿಯಾಗಿ ಮುಂದುವರಿಸ್ತಾನೆ. ಧರ್ಮದ ಅಭಿಮಾನಿಯಾಗಿದ್ದಂಥ ಫ್ಯಾರಡೆ ಖ್ಯಾತಿ ಸಂಪತ್ತುಗಳಿಂದ ದೂರವೇ ಉಳಿತಾನೆ. ಕ್ರಿಮಿಯಾ ಯುದ್ಧದ ಸಮಯದಲ್ಲಿ ರಾಸಾಯನಿಕ ಅಸ್ತ್ರಗಳನ್ನು ತಯಾರಿಸಿಕೊಡುವ ಪ್ರಸ್ತಾವನೆಗೆ ನೈತಿಕ ಕಾರಣಗಳ ಹಿನ್ನೆಲೆಯಲ್ಲಿ ತಿರಸ್ಕಾರವನ್ನು ಕೂಡ ಮಾಡ್ತಾನೆ. ರಾಣಿ ವಿಕ್ಟೋರಿಯಾ ನೈಟ್ ಹುಡ್ ಪದವಿಯನ್ನು ಕೊಡಲು ಮುಂದಾದಾಗ ಸಂಪತ್ತನ್ನು ಗಳಿಸೋದು, ಗತ್ತುಗಾರಿಕೆ ತೋರಿಸೋದು, ಅಹಂಕಾರ ಪಡೆದು ಬೈಬಲ್ ಧರ್ಮಕ್ಕೆ ವಿರುದ್ಧ, ನಾನು ಕೊನೆಯ ದಿನಗಳ ತನಕ ಸಾಮಾನ್ಯ ಮಿಸ್ಟರ್ ಫ್ಯಾರಡೆಯಾಗಿ ಉಳಿತಿ ಉಳಿಯೋಕೆ ಬಯಸ್ತೇನೆ ಅಂತ ಹೇಳಿ ಪದವಿಯನ್ನು ನಿರಾಕರಣೆ ಮಾಡ್ತಾನೆ. ಫ್ಯಾರಡೆ ತನ್ನ ಕೊನೆಯ ಮೂವತ್ತು ವರ್ಷಗಳನ್ನು ಸಮಾಜದಿಂದ ದೂರವಾಗಿ ಕಳೀತಾನೆ. ಫ್ಯಾರಡೆಯ ಕಾರ್ಯಗಳು ಮುಂದಿನ ತಲೆಮಾರಿನ ಮೇಲೆ ಅಪಾರವಾದ ಪ್ರಭಾವವನ್ನು ಬೀರ್ತಾವಾದರೂ ಕೂಡ ಆತನಿಗೆ ಅವರದೇ ಆದಂಥ ಶಿಷ್ಯವರ್ಗ ಇರೋದಿಲ್ಲ. ಫ್ಯಾರಡೆ ಇಪ್ಪತ್ತೈದು ಆಗಸ್ಟ್ ಸಾವಿರದ ಎಂಟುನೂರ ಅರವತ್ತೇಳರಂದು ತನ್ನ ಎಪ್ಪತ್ತೈದನೇ ವಯಸ್ಸಿನಲ್ಲಿ ತೀರ್ಕೊಳ್ತಾನೆ. ಸಾಯೋದಕ್ಕೆ ಕೆಲವು ವರ್ಷಗಳ ಮುಂಚೆ ತಾನು ಸತ್ತ ನಂತರ ಹೆಣವನ್ನು ಖ್ಯಾತ ವೆಸ್ಟ್ ಮಿನಿಸ್ಟರ್ ಅಬೆನಲ್ಲಿ ಹೂಳಬಾರ್ದು ಅಂತ ತಿಳಿಸಿರ್ತಾನೆ. ಆದ್ದರಿಂದ ಭಿನ್ನಮತೀಯರ ಸ್ಮಶಾನ ಅಂತ ಗುರುತಿಸಲಾಗುವ ಹೈಗೇಟ್ ಸಿಮೆಟರಿನಲ್ಲಿ ಆತನ ಸಮಾಧಿಯನ್ನ ಮಾಡಲಾಗುತ್ತೆ. ಪ್ರಾಥಮಿಕ ಶಿಕ್ಷಣದ ಆಚೆಗೆ ಶಾಲೆಯ ಮೆಟ್ಟಿಲು ಏರದಿದ್ದ ಮೈಕೆಲ್ ಫ್ಯಾರಡೆ ವೈಜ್ಞಾನಿಕ ಮಾರ್ಗದ ಪಯಣಿಗಾಗಿರ್ತಾನೆ. ಹಲವು ವೈಜ್ಞಾನಿಕ ಶಿಸ್ತುಗಳಲ್ಲಿ ಆತ ಮಾನವ ಜನಾಂಗಕ್ಕೆ ಕೊಟ್ಟ ಕೊಡುಗೆ ನಮ್ಮೆಲ್ಲರ ದೈನಂದಿನ ಜೀವನದಲ್ಲಿ ನಮಗೆ ತಿಳಿಯದಂತೆ ಬೆರೆತು ಹೋಗಿದೆ. ಅವಿಲ್ಲದೆ ನಾವು ಬದುಕಲಾರೆವು.
ಇಂತಹ ಮಹಾನ್ ವಿಜ್ಞಾನಿ ಹೆಸರನ್ನು ಅಚ್ಚಳಿಯದಂತೆ ಉಳಿಯೋದಕ್ಕೆ ಉಳಿಯುವಂತೆ ಮಾಡೋದಕ್ಕೆ ನೂರಾರು ಪ್ರಯತ್ನಗಳಾಗಿದ್ದಾವೆ. ಆಲ್ಬರ್ಟ್ ಐನ್ಸ್ಟೀನು ಪ್ರಿನ್ಸ್ಟನ್ ವಿಶ್ವವಿದ್ಯಾಲಯದ ತನ್ನ ಕೋಣೆಯಲ್ಲಿ ಐಸಾಕ್ ನ್ಯೂಟನ್, ಮೈಕೆಲ್ ಫ್ಯಾರಡೆ ಮತ್ತು ಜೇಮ್ಸ್ ಕ್ಲಾರ್ಕ್ ಮ್ಯಾಕ್ವೆಲ್ ಇವರು ಫೋಟೋಗಳನ್ನ ಹಾಕ್ಕೊಂಡಿರ್ತಾನೆ. ಇದು ಮೈಕೆಲ್ ಫ್ಯಾರಡೆಯ ವೈಜ್ಞಾನಿಕ ಶ್ರೇಷ್ಠತೆಗೆ ಕೊಟ್ಟ ಒಂದು ಗೌರವ ಅಂತ ಭಾವಿಸಲಾಗೈತೆ. ಇಂತಹ ಮಹಾವಿಜ್ಞಾನಿ ಮೈಕೆಲ್ ಫ್ಯಾರಡೆ ಸಾವಿರದ ಎಂಟುನೂರ ನಲವತ್ತೊಂದರಿಂದ ಸಾವಿರದ ಎಂಟುನೂರ ನಲವತ್ತ ಆರರ ಮೂರು ವರ್ಷಗಳ ಅವಧಿನಲ್ಲಿ ಭಾರಿ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಮಾನಸಿಕ ಕಾಯಿಲೆಯಿಂದ ನರಳಿರ್ತಾನೆ. ಅವೆಲ್ಲ ಹಿನ್ನಡೆಗಳನ್ನು ಮೀರಿ ಈತ ಮುಂದಕ್ಕೆ ಸಾಗ್ತಾನೆ ಅನ್ನೋದನ್ನು, ಹೇಗೆ ಮುಂದಕ್ಕೆ ಸಾಗ್ತಾನೆ ಅನ್ನೋದನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಮೈಕೆಲ್ ಫ್ಯಾರಡೆ ಅಂತ ಅನನ್ಯ ವಿಜ್ಞಾನಿಗಳ ಬಗ್ಗೆ, ಸಾಧಕರ ಬಗ್ಗೆ ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.